ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ತಂದ್ರೆ ಗ್ರಾಮ ಪಂಚಾಯಿತಿಯ ಜೆಡಿಎಸ್ ಗ್ರಾಮ ಪಂಚಾಯಿತಿ ಸದಸ್ಯರೊಂದಿಗೆ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಪಾಪೇಗೌಡ ಸಭೆ. ನಮ್ಮ ಪಕ್ಷದವರು ಮಾಡಿದ ಮೋಸದಿಂದಲೇ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ನಾನು ಸೋತೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ತಂದ್ರೆ ಕೊಪ್ಪಲು ಪಾಪೇಗೌಡ ಆರೋಪಿಸಿದರು. ತಂದ್ರೆ ಗ್ರಾಮದಲ್ಲಿ ಜೆಡಿಎಸ್ ಗ್ರಾಮ ಪಂಚಾಯಿತಿ ಸದಸ್ಯರೊಂದಿಗೆ ಸಭೆ ನಡೆಸಿ ಮಾತನಾಡಿದರು. ತಂದ್ರೆ ಕೊಪ್ಪಲು ಗ್ರಾಮ ಅಭಿವೃದ್ಧಿ ಆಗದ ಕಾರಣ ಗ್ರಾಮ ಪಂಚಾಯಿತಿಯಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಎಲ್ಲಾ ಸದಸ್ಯರು ವಿಶ್ವಾಸದಿಂದ ಪ್ರತಿ ಗ್ರಾಮದ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದೆವು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲೂ ಒಮ್ಮತದಿಂದ ಒಡಂಬಡಿಕೆಯಂತೆ ಅಧಿಕಾರವನ್ನು ಹಂಚಿಕೊಂಡು ಬರುತ್ತಿದ್ದವು. ಆದರೆ ಈ ಬಾರಿ ನಡೆದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಗ್ರಾಮ ಪಂಚಾಯಿತಿ ಸದಸ್ಯರು ನನಗೆ ಬೆಂಬಲ ಕೊಟ್ಟರು. ನಮ್ಮ ಪಕ್ಷದವರು ನನಗೆ ಮೋಸ ಮಾಡಿ ನಾನು ಸೋಲುವಂತೆ ಮಾಡಿದ್ದಾರೆ ಎಂದರು. ನಮ್ಮ ಪಕ್ಷದ ಸದಸ್ಯನೇ ನಮಗೆ ಮೋಸ ಮಾಡಿದ್ದಾನೆ. ಆದರೆ ಜೆಡಿಎಸ್ ಪಕ್ಷದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ವೆಂಕಟೇಶ್ ನಾಯಕ, ಸದಸ್ಯರಾದ ಅನಿತಾ ಕೀರ್ತಿ, ಸುನೀತಾ ಸ್ವಾಮಿ, ಪವಿತ್ರ ಮಂಜುನಾಥ್, ಲಕ್ಷ್ಮೀ ಮಹದೇವ್, ಸಣ್ಣ ಸ್ವಾಮಿ ನನಗೆ ಮತ ನೀಡಿದರು. ಮೊದಲು ಅವರಿಗೆ ಕೃತಜ್ಞತೆ. ಆದರೆ ನಮ್ಮ ಪಕ್ಷದ ಸದಸ್ಯನೇ ನನಗೆ ಮೋಸ ಮಾಡಿದ್ದು ನನಗೆ ಬೇಸರ ತಂದಿದೆ. ಹಾಗಾಗಿ ಪಕ್ಷದಿಂದ ದೂರ ಉಳಿಯಲು ನಿರ್ಧರಿಸಿದ್ದೇನೆ ಎಂದರು. NEWS PUBLIC CCTV Mysuru ವರದಿ Mahadevcc
ಮಾಡಿದ್ದ ಕೆಲವು ದುಷ್ಕರ್ಮಿಗಳು ಅಂತಲೇ ಹೇಳಬೇಕು ಅವ್ರನ್ನ. ಬ್ರಿಟಿಷ್ನವ್ರು ಹೊರಗಡೆ ಅವರೇ ಅಂತಾರೆ, ಆದರೆ ಇಲ್ಲೇ ಅವರೇ ಅಂತ ನಾವು ತಿಳ್ಕೊಂಡಿಲ್ಲ. ಈಗ ತಿಳ್ಕೊಬೇಕಾದ ಸಂದರ್ಭ ಬಂದಿದೆ. ಆದರೂ ಕೂಡ ಪರವಾಗಿಲ್ಲ. ಯಾಕೆ ಅಂತಂದರೆ ನಮ್ಮೂರು ಗ್ರಾಮಕ್ಕೆ ಒಂದು ಅಧಿಕಾರ ಸಿಕ್ಕದೆ ಅಂದರೆ ನನಗೆ ಇವತ್ತು ತುಂಬ ಹೆಮ್ಮೆ ಇದೆ. ಆಗಲಿ, ಸಂತೋಷ. ಆದರೆ ಇನ್ನು ಮುಂದಕ್ಕೆ ಹಿಂದೆ ನಡೆದಿರೋಂಥ ತಪ್ಪುಗಳನ್ನ ಮಾಡ್ಕೊಂಡು ಹೋಗ್ದೇನೆ ಇನ್ನು ಮುಂದಕ್ಕೆ ಒಳ್ಳೆ ವಿಶ್ವಾಸದಿಂದ ಅಧಿಕಾರ ನಡೆಸ್ಕೊಂಡು ಹೋದರೆ ಅಷ್ಟೇ ಸಾಕು. ಇವತ್ತು ಉಪಾಧ್ಯಕ್ಷರ ಚುನಾವಣೆಗೆ ನಾನು ನಾಮಿನೇಟ್ ಮಾಡಿ ಸ್ಪರ್ಧೆ ಮಾಡಿದ್ದು ಇವತ್ತು ಸತ್ಯವಾಗಿರ್ತದೆ. ಅದರಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ರೇಣುಕಾ ವೆಂಕಟೇಶ್ ಅವರು, ಮತ್ತು ಹಿರಿಯರಾಗಿರ್ತಕ್ಕಂಥ ನಮ್ಮ ಸಣ್ಣಸೋಮಣ್ಣ ಅವರು, ಇರ್ತಕ್ಕಂಥ ಲಕ್ಷ್ಮೀ ಮಹಾದೇವ್ ಶೆಟ್ಟಿ ಅವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅನಿತಾ ಕೀರ್ತಿ ಅಣ್ಣ ಅವರು, ಇನ್ನೂ ಒಬ್ಬರು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪವಿತ್ರ ಮಂಜುನಾಥ್ರವರು, ಸದಸ್ಯರು ಆಗಿರ್ತಕ್ಕಂಥ ಸುನೀತಾ ಸ್ವಾಮಿಯವರು, ಆಮೇಲೆ ನಮ್ಮ ಗ್ರಾಮದ ಯಜಮಾನರು ಲಕ್ಷ್ಮೇಗೌಡರು, ನಮ್ಮ ಗ್ರಾಮದ ಯಜಮಾನರು ಇನ್ನೊಬ್ಬರು ಸ್ವಾಮಿಗೌಡರು ಎಲ್ಲ ಇವತ್ತು ನಮಗೆ ಬೆಂಬಲಿಸಿ ಇವತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ನಾನು ವಂದನೆಗಳನ್ನ ಹೇಳ್ತಾ, ಇದೇ ಶಕ್ತಿನ ಇನ್ನು ಮುಂದಕ್ಕೂ ತುಂಬಿ ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ. ಇದೇ ವಿಶ್ವ ಅವಧಿ ಮುಗಿಯೋರಿಗಲ್ಲ, ಸಾಯ ತನಕ ಇರಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.